ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾಳೆ ಶ್ರೀಕೃಷ್ಣನ ಜನ್ಮಾಷ್ಟಮಿಗೆ ತಪ್ಪದೆ ಹಾಕಲೇಬೇಕಾಗಿರುವಂತಹ ಶ್ರೀಕೃಷ್ಣನ ತೊಟ್ಟಿಲು ರಂಗೋಲಿಯನ್ನು ಹೇಗೆ ಹಾಕಬೇಕು ಅಂತ ನೋಡೋಣ. ಸರಳವಾಗಿ ಯಾರಿಗೆ ಶ್ರೀಕೃಷ್ಣನನ್ನು ಬರೆಯೋಕ್ಕೆ ಬರಲ್ಲ ಅವರು ಈ ರೀತಿಯಾಗೂ ಕೂಡ ಸರಳವಾಗಿ ಹಾಕೊಳ್ಬಹುದು. ಕೆಲವರ ಹತ್ರ ತೊಟ್ಟಿಲು ಇರೋಲ್ಲ, ಹಾಗಾಗಿ ನಾವು ತೊಟ್ಟಿಲು ಇಲ್ಲ ಅಂದ್ರೂ ಕೂಡ ಕೃಷ್ಣನನ್ನು ಬಟ್ಟಲಲ್ಲಿ, ಅಂದರೆ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಬಟ್ಟಲಿದ್ದರೆ ಅದರಲ್ಲೂ ಕೂಡ ತೊಟ್ಟಿಲು ಅಂತ ಭಾವಿಸಿ ಇಡಬಹುದು. ಹಾಗಿದ್ರೆ ಬನ್ನಿ ಹೇಗೆ ಬರೆಯೋದು ಅಂತ ನೋಡೋಣ. ಯಾವುದೇ ರಂಗೋಲಿ ಬರೆಯೋಕ್ಕೂ ಮುಂಚೆ ಮೊದಲು ಶ್ರೀಕಾರ ಇರಬೇಕಾಗತ್ತೆ. ಹಾಗೆ ಶ್ರೀ ಅಂದರೆ ಮಹಾಲಕ್ಷ್ಮಿ, ಹಾಗಾಗಿ ಶ್ರೀಕಾರ ಇರಬೇಕು. ನಂತರ ಮಹಾವಿಷ್ಣುವಿನ ಸಂಕೇತವಾಗಿರುವಂತಹ ಶಂಖ ಹಾಗೆ ಚಕ್ರವನ್ನು ಬರ್ಕೊಳ್ಬೇಕು. ನಂತರ ಇಲ್ಲಿ ತೋರಿಸೋ ಹಾಗೆ ಪಾದಗಳನ್ನು ಬರ್ಕೊಳ್ಬೇಕು. ಮೊದಲು ವಿಷ್ಣುವಿನ ಪಾದ, ನಂತರ ಶ್ರೀ ಮಹಾಲಕ್ಷ್ಮಿಯ ಪಾದ. ಇಬ್ಬರ ಸಾಂಕೇತಿಕವಾಗಿ ಅವರ ಪಾದಗಳನ್ನು ನಾವು ಬರ್ಕೊಳ್ಬೇಕು. ಅದರ ನಂತರ ಸೂರ್ಯನನ್ನು ಬರ್ಕೊಳ್ಬೇಕಾಗತ್ತೆ. ಅಂದರೆ ಇಬ್ಬರ ಪಾದದ ಕೊನೆಯಲ್ಲಿ ಸೂರ್ಯದೇವರನ್ನು ಬರ್ಕೊಳ್ಬೇಕು. ನಂತರ ಶಂಖುವಿನ ಪಾದದಲ್ಲಿ ಶ್ರೀಕೃಷ್ಣನ ಸಾಂಕೇತಿಕವಾಗಿರುವಂತಹ ನವಿಲುಗರಿಯನ್ನು ಬರ್ಕೊಳ್ಬೇಕು. ಅದರ ನಂತರ ಕೊಳಲನ್ನು ಬರ್ಕೊಳ್ಬೇಕಾಗತ್ತೆ. ಅದರ ಪಕ್ಕದಲ್ಲಿ ಚಂದ್ರನನ್ನು ಬರೆದುಕೊಳ್ಬೇಕು. ಸೂರ್ಯದೇವ ಹಾಗೆ ಮಹಾವಿಷ್ಣು ಲಕ್ಷ್ಮಿಯ ಪಾದ ಮತ್ತು ಚಕ್ರ, ಶ್ರೀಕಾರ, ಶಂಖ, ನವಿಲುಗರಿ, ಕೊಳಲು, ಚಂದ್ರ ಎಲ್ಲದಕ್ಕೂ ಕೂಡ ಅರಿಶಿನ ಕುಂಕುಮವನ್ನು ಹಾಕ್ಕೊಳ್ಬೇಕು. ನಂತರ ತೊಟ್ಟಿಲನ್ನು ಬರಿಬೇಕಾಗತ್ತೆ. ನಾನಿಲ್ಲಿ ಸ್ವಲ್ಪ ರಫಾಗಿ ಹಾಕ್ತಾ ಇರೋದ್ರಿಂದ ನೀವು ನಿಧಾನಕ್ಕೆ ನೀಟಾಗಿ ಅದನ್ನು ಬರ್ಕೊಳ್ಳಿ. ಈ ರೀತಿಯಾಗಿ ತೊಟ್ಟಿಲನ್ನು ಬರ್ಕೊಳ್ಬೇಕಾಗತ್ತೆ. ನಾಲ್ಕು ಕಡೆ ನಾಲ್ಕು ನಾಲ್ಕು ಗೆರೆಗಳನ್ನು ಎಳೆದುಕೊಂಡು ಆ ನಾಲ್ಕು ಗೆರೆಗಳನ್ನು ತುದಿಗಳನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಇದೇ ಪ್ರಕಾರವಾಗಿ ಬರ್ಕೊಳ್ಬೇಕು. ನಂತರ ಸುತ್ತಲೂ ಕೂಡ ಶ್ರೀಕಾರವನ್ನು ಹಾಕ್ಕೊಳ್ಬೇಕು. ಸುತ್ತಲೂ ಕೂಡ ಶ್ರೀಕಾರವನ್ನು ಹಾಕೊಂಡ ನಂತರ ಮಧ್ಯದಲ್ಲಿ ಶ್ರೀಕೃಷ್ಣನನ್ನು ಬರ್ಕೊಳ್ಬೇಕಾಗತ್ತೆ. ಕೆಲವರಿಗೆ ಯಾರಿಗೆ ಶ್ರೀಕೃಷ್ಣನ ಬರೆದುಕೊಳ್ಳೋಕೆ ಬರಲ್ಲ ಅವರು ಸರಳವಾಗಿ ಈಗ ನಾನು ಹೇಳುವಂತಹ ಒಂದು ಬೀಜಾಕ್ಷರಿಯನ್ನು ಬರ್ಕೊಂಡ್ರೂ ಕೂಡ ಅಲ್ಲಿ ಶ್ರೀಕೃಷ್ಣನು ಖಂಡಿತವಾಗ್ಲೂ ನಿಲ್ಲಿಸಿರ್ತಾನೆ. ಮಧ್ಯದಲ್ಲಿ ಶ್ರೀಕಾರವನ್ನು ಬರೆದು ಅದರ ಕೆಳಗಡೆ ಕ್ಲೀಮ್ ಅಂತ ಬರ್ಕೊಳ್ಬೇಕು. ನಾನಿಲ್ಲಿ ತೋರಿಸ್ತಿದ್ದೀನಿ ನೋಡಿ. ನೀವು ಕನ್ನಡದಲ್ಲಾದರೂ ಬರ್ಕೊಳ್ಬಹುದು ಅಥವಾ ಸಂಸ್ಕೃತದಲ್ಲಾದರೂ ಬರ್ಕೊಳ್ಬಹುದು. ನಿಮಗೆ ಯಾವ್ದು ಅನುಕೂಲ ಆಗುತ್ತೆ ಅದನ್ನು ಬರೆದುಕೊಳ್ಳಿ. ಕ್ಲೀಮ್ ಅನ್ನೋದು ಶ್ರೀಕೃಷ್ಣನ ಬೀಜ ಮಂತ್ರ. ಹಾಗಾಗಿ ಮಧ್ಯದಲ್ಲಿ ಯಾರಿಗೆ ಒಂದು ಶ್ರೀಕೃಷ್ಣನನ್ನು ಬರೆಯೋಕ್ಕೆ ಬರಲ್ಲ ಅವರು ತಪ್ಪದೆ ಕ್ಲೀಮ್ ಅನ್ನೋದು ಶ್ರೀಕೃಷ್ಣನ ಬೀಜಾಕ್ಷರಿ, ಹಾಗಾಗಿ ತಪ್ಪದೆ ಮಧ್ಯದಲ್ಲಿ ಕ್ಲೀಮ್ ಕಾರವನ್ನು ಬರ್ಕೊಳ್ಬೇಕಾಗುತ್ತೆ. ಕ್ಲೀಮ್ ಅನ್ನೋದು ನಾನೀಗಾಗಲೇ ಹೇಳಿರೋ ಹಾಗೆ ಶ್ರೀಕೃಷ್ಣನ ಬೀಜಾಕ್ಷರ, ಹಾಗಾಗಿ ತಪ್ಪದೆ ಕ್ಲೀಮ್ ಬರ್ಕೊಂಡ್ರೂ ಕೂಡ ಸಾಕು. ಅಲ್ಲಿ ಶ್ರೀಕೃಷ್ಣನನ್ನು ಬರೆದಷ್ಟೇ ಫಲವನ್ನು ನೀವು ಪಡೆದುಕೊಳ್ಬಹುದು. ಹಾಗೆ ಅಕ್ಕಪಕ್ಕದಲ್ಲಿ ನೀವು ಎರಡೂ ಕಡೆ ಅದು ಹಾಗೆ ಕೆಳಗೆ ಅಂದರೆ ನಿಮ್ಮ ಮನೆಯ ಹೊಸ್ತಿಲಿಂದ ಕೂಡ ಶ್ರೀಕೃಷ್ಣನ ಪಾದಗಳನ್ನು ನೀವು ಬರೆದುಕೊಳ್ಬಹುದು. ಹಾಗೆ ಈ ಅಕ್ಕಪಕ್ಕದಲ್ಲೂ ಕೂಡ ಇದೇ ಪ್ರಕಾರವಾಗಿ ಬರೆದುಕೊಂಡು ಎಲ್ಲಕ್ಕೂ ಕೂಡ ಅಂದರೆ ಶ್ರೀಕಾರ ಎಲ್ಲಕ್ಕೂ ಕೂಡ ಮತ್ತು ಬೀಜಾಕ್ಷರಿಗೂ ಕೂಡ ನೀವು ಅರಿಶಿನ ಕುಂಕುಮವನ್ನು ಹಾಕಿ, ಪಾರಿಜಾತ ಹೂ ಸಿಕ್ಕಿದ್ರೆ ಪಾರಿಜಾತವನ್ನು ಇಡಿ, ಆಗಲಿಲ್ಲ ಅಂದರೆ ತುಳಸಿ ದಳವನ್ನಾದರೂ ತಪ್ಪದೇ ಇಡಿ. ಕ್ಲೀಮ್ ಕಾರಕ್ಕೆ ಅಂದರೆ ಕ್ಲೀಮ್ ಅನ್ನುವಂಥ ಒಂದು ಬೀಜಾಕ್ಷರಿಗೆ ತಪ್ಪದೇ ತುಳಸಿ ದಳ ಅಥವಾ ಪಾರಿಜಾತ ಹೂವನ್ನು ಇಡಿ. ಇನ್ನು ಇದೇ ಪ್ರಕಾರವಾಗಿ ನೀವು ಬರೆದುಕೊಂಡು ರಂಗೋಲಿಯನ್ನು ಬರೆದು ಇದರ ಮಧ್ಯದಲ್ಲಿ ನೀವು ಶ್ರೀಕೃಷ್ಣನನ್ನು ಪ್ರತಿಷ್ಠಾಪನೆಯನ್ನು ಅಂದರೆ ಪೂಜೆಯನ್ನು ಮಾಡ್ಕೊಳ್ಬಹುದು. ಹಾಗಿದ್ರೆ ಸರಳವಾಗಿ ಶ್ರೀಕೃಷ್ಣನನ್ನು ಕೂರಿಸಲು ಹೇಗೆ ಒಂದು ತೊಟ್ಟಿಲು ರಂಗೋಲಿಯನ್ನು ಬರೀಬೇಕು ಅಂತ ನೋಡಿತಾಯಿತು. ಮುಂದಿನ ವಿಡಿಯೋದಲ್ಲಿ ಸರಳವಾಗಿ ಶ್ರೀಕೃಷ್ಣನನ್ನು ಹೇಗೆ ಆರಾಧನೆಯನ್ನು ಮಾಡ್ಕೊಳ್ಬಹುದು, ಅಂದರೆ ಹೇಗೆ ಪೂಜೆಯನ್ನು ಮಾಡ್ಕೊಳ್ಬಹುದು. ಯಾರಿಗೆ ಮಂತ್ರೋಕ್ತವಾಗಿ ಪೂಜೆಯನ್ನು ಮಾಡೋಕ್ಕೆ ಬರಲ್ಲ ಅವರು ಖಂಡಿತವಾಗ್ಲೂ ಶಾಸ್ತ್ರಬದ್ಧವಾಗಿ ಮಂತ್ರಬದ್ಧವಾಗಿಯೇ ಹೇಗೆ ಸರಳವಾಗಿ ಶ್ರೀಕೃಷ್ಣನನ್ನು ಆರಾಧನೆಯನ್ನು ಮಾಡೋದು ಅಂತ ನೋಡೋಣ. ಮಾಹಿತಿ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.